ಕಲರ್ಸ್ ಕನ್ನಡ ವಾಹಿನಿಯು ನಡೆಸುತ್ತಿರುವ ಸೀಸನ್ ಹತ್ತರ ಬಿಗ್ ಬಾಸ್ ಸ್ಪರ್ಧಿಯಾದ ಹಳ್ಳಿಕಾರ್ ವರ್ತೂರ್ ಸಂತೋಷ್ಗೆ ಮತ ನೀಡುವಂತೆ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಗಡಿನಾಡು ಕನ್ನಡ ಯುವ ಸೇನೆ ಮತ್ತು ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ಡಿಬಾಸ್ ಅಭಿಮಾನಿ ಬಳಗ ಮತ್ತು ಅಂಬೇಡ್ಕರ್ ಯುವ ಸೇನೆ ಬಳಗದ ಪದಾಧಿಕಾರಿಗಳು ಹಳ್ಳಿಕಾರ್ ವರ್ತೂರ್ ಸಂತೋಷ್ ಮತ ನೀಡುವಂತೆ ಸಾರ್ವಜನಿಕವಾಗಿ ಮತಯಾಚನೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಗಡಿನಾಡು ಕನ್ನಡ ಯುವ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ನಾಗರಾಜ್ ಸೋನಿ, ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಸಂತೋಷ್ ರೆಡ್ಡಿ, ಅಂಬೇಡ್ಕರ್ ಯುವ ಸೇನೆಯ ಅಧ್ಯಕ್ಷ C Muniraju, Manjunath, Nagaraj, Dhananjaya, D boss J P Arjun, Sanjay, Sridhar ಮತ್ತಿತರರು ಹಾಜರಿದ್ದರು.
ರೈತ ಪುತ್ರ ಸಂತೋಷಿಗೆ, ರೈತ ಪುತ್ರ ವರ್ತೂರ್ ಸಂತೋಷ್ ಅವ್ರಿಗೆ, ರೈತ ಪುತ್ರ ವರ್ತೂರ್ ಸಂತೋಷ್ ಅವ್ರಿಗೆ.
ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್.
Vote for, vote for,
Vote for, vote for ರೈತ ನಾಯಕ ವರ್ತೂರ್ ಸಂತೋಷ್ ಅವ್ರಿಗೆ, ರೈತ ನಾಯಕ ವರ್ತೂರ್ ಸಂತೋಷ್ ಅವ್ರಿಗೆ, ರೈತ ನಾಯಕ ವರ್ತೂರ್ ಸಂತೋಷ್ ಅವ್ರಿಗೆ, ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಅವ್ರಿಗೆ, ಹಳ್ಳಿಕಾರ್ ವರ್ತೂರ್ ಸಂತೋಷ್ ಅವ್ರಿಗೆ, ಹಳ್ಳಿಕಾರ್ ವರ್ತೂರ್ ಸಂತೋಷ್ ಅವ್ರಿಗೆ.
ಸ್ಟಾರ್ಟ್ ಆಯ್ತು.
ಹಾಕ್ಬೇಕು ಅಂತ ಮನವಿ.
ಈ ದಿನ ನಮ್ಮ ಅತ್ತಿಬೆಲೆ ಎಲ್ಲ ಯುವ ಮುಖ ಯುವ ರೈತರು
ಜೈ ಹಳ್ಳಿಕಾರ್,
ಜೈ
ಹಳ್ಳಿಕಾರ್ ಒಡೆಯ ಸಂತೋಷ್ ಅವ್ರಿಗೆ, ಹಳ್ಳಿಕಾರ್ ಒಡೆಯ ಸಂತೋಷ್ ಅವ್ರಿಗೆ, ವರ್ತೂರ್ ಸಂತೋಷ್ಗೆ, ವರ್ತೂರ್ ಸಂತೋಷ್ಗೆ,
ವರ್ತೂರ್ ಸಂತೋಷ್ ಅವ್ರಿಗೆ, ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಅವ್ರಿಗೆ. Vote for, vote for, vote for, vote for.
Vote for.
ನಾಡಿನ ಜನತೆಗೆ ಮತ್ತು ಆನೇಕಲ್ ತಾಲೂಕಿನ ಜನತೆ ಮತ್ತು ಅತ್ತಿಬೆಲೆ ಜನತೆಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ಇಲ್ಲಿ ಅನೇಕ ರೈತ ಯುವ ನಾಯಕರು ಮತ್ತು ದರ್ಶನ್ ಅಭಿಮಾನಿಗಳ ಸಂಘದ ಯುವ ನಾಯಕರುಗಳು ಮತ್ತು ಅಂಬೇಡ್ಕರ್ ಸಂಘದ ನಾಯಕರುಗಳು ಮತ್ತು ಡೈರಿನ ಅಧ್ಯಕ್ಷರು ಮತ್ತು ಗಡಿನಾಡು ಕನ್ನಡ ಯುವಸೇನೆಯ ನಾನೊಬ್ಬ ಸಂಸ್ಥಾಪಕ ಅಧ್ಯಕ್ಷನಾಗಿ ಈ ದಿನ ಇಲ್ಲಿ ಪತ್ರಿಕಾ ಮಾಧ್ಯಮದ ಮುಂದೆ ಕರೆದಿರೋ ವಿಚಾರ ಏನಂದ್ರೆ, ಇವತ್ತು ನಮ್ಮ ರಾಜ್ಯದ ಒಬ್ಬ ಹೆಮ್ಮೆಯ ಪುತ್ರ ವರ್ತೂರ್ ಹಳ್ಳಿಕಾರ್ ಒಡೆಯ ಸಂತೋಷ್ರವರು ಜಿಯೋ ಆ್ಯಪಲ್ಲಿ ಫೈನಲ್ಗೆ ಬಂದಿದ್ದಾರೆ. ಹಂಗಾಗಿ ಅವ್ರಿಗೆಲ್ರಿಗೂ ಎಲ್ರೂ ದಯವಿಟ್ಟು ಈ ಆನೇಕಲ್ ತಾಲೂಕಿನ ಜನತೆ, ಈ ರಾಜ್ಯದ ಜನತೆಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಅವ್ರಿಗೆ ಜಿಯೋ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅವ್ರಿಗೆ ಮತ ಚಲಾಯಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಆ ಯಪ್ಪ ಜಯಶೀಲರಾದರೆ ನಮ್ಮ ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಯಾರೂ ಇದುವರೆಗೂ ನಾವು ನೋಡಲೇ ಇಲ್ಲ, ಒಂದು ಹಳ್ಳಿಕಾರು ನಮ್ಮ ತಾಲೂಕಲ್ಲಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಆಸೆ ಇದೆ. ಮತ್ತು ಅವರು ಒಂದು ಹೇಳಿದ್ದಾರೆ, ಫಸ್ಟಿಂದ ಹೇಳ್ಕೊಂಡೇ ಬರ್ತಾ ಇದ್ದಾರೆ, ನಾನು ವಿನ್ನರ್ ಆದರೆ ಐವತ್ತು ಲಕ್ಷ ದುಡ್ಡು ಬಂದರೆ ನಾನು ಅದನ್ನು ನಮ್ಮ ಮನೆಗೆ ತೊಗೊಂಡು ಹೋಗೋದಿಲ್ಲ, ಐವತ್ತು ಲಕ್ಷ ಹಣವನ್ನು ನಾನು ಅದನ್ನು ಒಂದು ಹಳ್ಳಿಕಾರಾಗಿ ಬೆಂಗಳೂರಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಹಂಗಾಗಿ ಭಗವಂತ ಅವ್ರನ್ನ ಚೆನ್ನಾಗಿ ಇಟ್ಟಿದ್ದಾರೆ. ಹಂಗಾಗಿ ಯಾವುದೇ ಆಸೆಗಳು ಇರೋದಿಲ್ಲ. ವಿನ್ನರ್ ಆದರೆ ಇಡೀ ನಮ್ಮ ರಾಜ್ಯಕ್ಕೆ, ಭಾರತಕ್ಕೆ, ಯಾಕಂದರೆ ಈ ರೈತರು ನಮಗೆ ಬೆನ್ನೆಲುಬು ಈ ರಾಜ್ಯದ, ಈ ರಾಷ್ಟ್ರಕ್ಕೆ. ಹಂಗಾಗಿ ನಮಗೆಲ್ಲ ಒಂದು ಪಕ್ಕದ ತಾಲೂಕವರಾಗಿರೋದಂಗೆ ಪಕ್ಕದ ಕ್ಷೇತ್ರದವರವರು ವರ್ತೂರವರು. ಹಂಗಾಗಿ ವರ್ತೂರವ್ರಿಗೆ ಎಲ್ಲ ವೋಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ನನ್ನ ಸ್ನೇಹಿತರಲ್ಲೂ, ತಾಲೂಕಿನ ಜನತೆಯಲ್ಲೂ ಮತ್ತು ಈ ರಾಜ್ಯದ ಜನತೆಯಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ವರ್ತೂರ್ ಸಂತೋಷ್.
ಈಗ ಬಿಗ್ ಬಾಸ್ ಅಲ್ಲಿ ಆರು ಜನ ಇದ್ದಾರೆ, ವರ್ತೂರ್ ಸಂತೋಷ್ಗೆ ಯಾಕೆ ಕೊಡ್ಬೇಕು ಸರ್? ಬೇಕಾ ಕೆಲವೊಂದು ಆಯ್ಕೆ ಮಾಡ್ಕೋಬೋದಲ್ಲ, ಡ್ರೋನ್ ಪ್ರತಾಪ್ ಆಗಿರ್ಬೋದು, ಕಾರ್ತಿಕ್ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಮತ್ತಷ್ಟು ಸಂಗೀತ ಆಗಿರ್ಬೋದು ಇದಾರಲ್ಲ, ವರ್ತೂರ್ ಸಂತೋಷ್ಗೆ ಯಾಕೆ ಓಟ್ ಕೊಡ್ಬೇಕು?
ಸರ್? ವರ್ತೂರ್ ಸಂತೋಷ್ ಅಂತ ಹೇಳಿದ್ರೆ ಒಬ್ಬ ಹಳ್ಳಿಯಿಂದ ಬಂದಂತನೂ ಒಬ್ಬ, ಯಾಕಂದರೆ ಯಾವುದೇ ಒಂದು ಫಿಲಿಮಿಂದ ಬಂದವರಲ್ಲ ಮತ್ತು ಯಾವುದೋ ಒಂದು ಸೀರಿಯಲಿಂದ ಬಂದವರಲ್ಲ. ಸೊ ಅವರು ಹಳ್ಳಿ ಕಾರಿಂದ ಬಂದವರು, ಹಳ್ಳಿ ಕಾರ್ ಏನಂತ ತೋರಿಸ್ಕೊಟ್ಟಂಥವ್ರು. ಅದಕ್ಕೆ ಅವರು ಜಯಶೀಲ ಆದ್ರೆ ಅಂದ್ರೆ ಈಗ ಈ ದೇಶಕ್ಕೆ ಮತ್ತು ಈ ಬ ಈ ರಾಜ್ಯಕ್ಕೆ ಇವತ್ತು ತಮಗೆಲ್ಲ ಗೊತ್ತಿರುತ್ತೆ ಈ ರೈತರು ಬೆನ್ನೆಲುಬು. ಹಂಗಾಗಿ ಅವರು ಜಯಶೀಲರಾದ್ರೆ, ಯಾಕಂದರೆ ಪ್ರತಿ ಸೀಸನ್ಗಳಲ್ಲೂ ಯಾರು ಒಂದೊಂದು ರೀತಿಯಲ್ಲಿ ಆಗಿದ್ದಾರೆ. ಹಂಗಾಗಿ ಈ ಸರಿ ಆಂಧ್ರ ಪ್ರದೇಶದಲ್ಲಿ ಒಬ್ಬ ರೈತ ಆಗಿದ್ದಾನೆ, ನಮ್ಮ ಕರ್ನಾಟಕದಲ್ಲಿ ಒಬ್ಬ ರೈತ ಆಗ್ಬೇಕಂತ ಹೇಳೋದು ತಮ್ಮ ನಮಗೆ ಒಂದು ಖುಷಿ ತಂದು ಕೊಡುತ್ತೆ ಅನ್ನೋದು ಒಂದು ಆಸೆ ಸರ್ ನಮಗೆ.
ಈಗ ಡ್ರೋನ್ ಪ್ರತಾಪ್ ಸಹ ಇದ್ರು, ಅವರು ಸಹ ರೈತ ಕುಟುಂಬ ಹಿನ್ನೆಲೆ ಬಂದಂತವ್ರು, ಅವ್ರಿಗೂ ಸಹ ವೋಟ್ ಮಾಡ್ಬೋದಲ್ಲ ಡ್ರೋನ್?
ಅಲ್ಲ, ಡ್ರೋನ್ ಪ್ರತಾಪ್ ಅವರು ಏನಾಗಿದೆ, ಬಟ್ ಒಳ್ಳೆ ವ್ಯಕ್ತಿ, ಆತ ಏನೋ ಮಾಡಿ ಆತನಿಗೆ ಇದಾಗಿದೆ, ನಾವು ಅವ್ರ ಬಗ್ಗೆ ಮಾತಾಡೋಕೆ ಹೋಗೋದಿಲ್ಲ ಅಥವಾ ಉಳಿದಿರ್ತಕ್ಕಂಥವ್ರಿಗೆ ಇದು ಮಾಡೋಕೆ ಹೋಗೋದಿಲ್ಲ. ಈಗ ನಮಗೆ ಅವರು ಹೇಳಿರ್ತಕ್ಕಂಥ ಪ್ರಕಾರ ಅವರು ಬಂದಿರತಕ್ಕಂಥ ಹಣವನ್ನು ಯಾವುದೇ ನಾವು ತಗೊಂಡು ಹೋಗೋದಿಲ್ಲ. ಹಂಗಾಗಿ ನಾವು ಅದನ್ನ ಹಳ್ಳಿಕಾರು ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಂಗಾಗಿ ನಾವೆಲ್ಲ ಅರ್ತು ವರ್ತೂರಿಗೆ ವೋಟಿಂಗ್ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಆಸೆ ಇದೆ ಸರ್.
ಮೊದಲನೇದಾಗಿ ಈ ದೇಶದ ಸಮಸ್ತ ನಾಡಿನ ಜನತೆಗೆ ಮತ್ತು ಆನೇಕಲ್ ತಾಲೂಕಿನ ಸಮಸ್ತ ಜನತೆಗೆ ಗಣ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೊಡ್ತಾ, ಇವತ್ತೇನು ಬಿಗ್ ಬಾಸ್ ಸೆವೆಂಟೀನ್ ಭಾಳ ಅದ್ಭುತವಾಗಿ ಭಾಳ ಚೆನ್ನಾಗಿ ಮೂಡಿ ಬರ್ತದೆ. ಬಟ್ ಫೈನಲ್ಗೆ ಆರು ಜನ ಬಂದಿರ್ತಾರೆ. ಆರು ಜನದಲ್ಲಿ ಭಾಳ ಚೆನ್ನಾಗಿ ಒಳ್ಳೆ ಅವರವರ ಒಂದು ಪ್ರತಿಭೆಗಳನ್ನು, ಒಂದು ಅವರಲ್ಲಿರ್ತಕ್ಕಂಥ ಒಂದು ಆತ್ಮ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡಿ ಭಾಳ ಉತ್ತಮವಾದಂಥ ಆಟಗಳು ಪ್ರದರ್ಶನ ಮಾಡಿದ್ದಾರೆ. ಒಳ್ಳೆ ಚೆನ್ನಾಗಿದೆ. ಆದರೆ ಇವತ್ತು ಹಳ್ಳಿಕಾರ್ ಒಬ್ಬ ರೈತ, ಇವತ್ತು ದೇಶದ ರೈತ ಒಬ್ಬ ದೇಶದ ಶಕ್ತಿಯಾಗಿ ಇವತ್ತು ನಾವು ಪ್ರಮುಖವಾಗಿ ಏನು ಹೇಳ್ತೀವಿ ಅಂದರೆ, ದೇಶದಲ್ಲಿ ರೈತ ಮತ್ತು ಶಿಕ್ಷಕರು ಮತ್ತು ಸೈನಿಕರು ಇವರು ಭಾಳ ಮುಖ್ಯ. ಹಾಗಾಗಿ ಒಬ್ಬ ರ ಬಡತನದಿಂದ ಬಂದು ಒಬ್ಬ ರೈತನಾಗಿ ರೈತನ ಕುಟುಂಬದಲ್ಲಿ ಬರ್ತಕ್ಕ ಬಂದಿರತಕ್ಕಂಥ ಒಬ್ಬ ರೈತ ಪುತ್ರನಾಗಿರ್ತಕ್ಕಂಥ ವರ್ತೂರು ಸಂತೋಷ್ ಅವರು ಫೈನಲ್ಗೆ ಬಂದಿದ್ದಾರೆ. ಹಾಗಾಗಿ ಅವರಿಗೆ ಜಿಯೋ ಸಿನಿಮಾ ನೈಂಟಿ ನೈನ್ ಇದರಲ್ಲಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅವ್ರಿಗೆ ದಯವಿಟ್ಟು ಒಂದು ಓಟನ್ನು ಹಾಕಿ. ಯಾಕಂದರೆ ಅವರಿರ್ತಕ್ಕಂಥ ಬಿಗ್ ಬಾಸ್ ಬಂದಿರೋದು ಒಂದು ಸಾಧನೆ ಮಾಡೋದಕ್ಕಲ್ಲ, ತನ್ನಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಅವರು ಮುಗ್ಧವಾದಂಥ ಮನಸ್ಸನ್ನು ಅವರು ಪ್ರತಿಯೊಂದು ಈ ರಾಜ್ಯದಲ್ಲಿ ಹಂಚ್ಕೊಂಡಿದ್ದಾರೆ. ಹಾಗಾಗಿ ಅವತ್ತು ಈಗ ಅವ್ರು ಏನು ಹೇಳ್ತಿದ್ದಾರೆ, ಐವತ್ತು ಲಕ್ಷ ಬಂದರೆ ನಾನು ಅನ್ನೋ ಒಂದು ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ಮಾಡ್ತೀನಿ ಅಂತ ಭಾಳ ಒಂದು ಸೇವಾ ಮನೋಭಾವನ ಇಟ್ಕೊಂಡು ಅವ್ರು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಓಟನ್ನು ಮಾಡಿ ಜಯಶೀಲರನ್ನಾಗಿ ಮಾಡಿ ಮತ್ತು ಈ ಒಂದು ರೈತಗೆ ಒಂದು ಒಂದು ಶಕ್ತಿಯನ್ನು ಮೂಡಬೇಕಂತ ಹೇಳ್ಬಿಟ್ಟು ನಾನು ಈ ಮೂಲಕ ಎಲ್ಲರಲ್ಲೂ ಅತ್ತಿಬೆಲೆ ಯುವಕರು ಮತ್ತು ನಮ್ಮ ಗಡಿನಾಡು ಸನ ಯುವ ಸೇನೆ ಸಂಸ್ಥಾಪಕರು, ಅಂಬೇಡ್ಕರ್ ಯುವ ಸೇನೆ ಮತ್ತು ಡಿ ಬಾಸ್ ಮತ್ತು ಯುವಕರು ಎಲ್ಲರೂ ಸೇರಿ ಇವತ್ತು ಒಮ್ಮತದಿಂದ ಓಟ್ ಹಾಕಿ ಹಳ್ಳಿಕಾರನ ಜೈಕಾರ ಜೈ ಜೈಕಾರ ಕೂಗಿ ಅವರಿಗೆ ಒಂದು ವಿನ್ನರ್ ಮಾಡ್ಬೇಕಂತ ಹೇಳ್ಬಿಟ್ಟು ಆ ಚಂದ್ರಚೂಡೇಶ್ವರ ಮತ್ತು ಗ್ರಾಮದೇವತೆ ಪಟಲ್ಮ ಪಟಲ್ಮ ದೇವರು ಆಶೀರ್ವಾದ ಸಿಗಲಿ ಅಂತ ಹೇಳ್ಬಿಟ್ಟು ನಾ ಈ ಮೂಲಕವಾಗಿ.
ಈ ದಿನ ನಮ್ಮ ಅತ್ತಿಬೆಲೆ ಅತ್ತಿಬೆಲೆಯಲ್ಲಿ ಈ ದಿನ ಬಿಗ್ ಬಾಸ್ ಈ ದಿನ ಗ್ರ್ಯಾಂಡ್ ಫಿನಾಲೆಗೆ ಹೋಗಿದೆ. ಗ್ರ್ಯಾಂಡ್ ಫಿನಾಲೆಯಲ್ಲಿ ಆರು ಜನ ಇದ್ದಾರೆ. ಆರು ಜನದಲ್ಲಿ ನಾವು ನಾವು ಒಬ್ಬ ಯುವಕ ಹಾಗೂ ಒಬ್ಬ ಸಾಮಾನ್ಯ ವ್ಯಕ್ತಿಯಾದ ವರ್ತೂರ್ ಸಂತೋಷ್ ಅವ್ರಿಗೆ ನಾವು ವೋಟ್ ಮಾಡುವ ಮೂಲಕ ಗೆಲ್ಲಿಸೋದಕ್ಕೆ ನಾವು ಎಲ್ಲ ಯುವಕರು ಸೇರಿ ನಾವು ಈ ದಿನ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲ ಜನರಲ್ಲಿ, ಎಲ್ಲ ಕರ್ನಾಟಕ ಜನತೆಯಲ್ಲಿ ಹಾಗೂ ಆನೇಕಲ್ ತಾಲೂಕಿನ ಜನತೆಯಲ್ಲಿ ಹಾಗೂ ಎಲ್ಲರೂ ಯುವಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಅವ್ರಿಗೆ ತಮ್ಮ ಅಮೂಲ್ಯವಾದ ಒಂದು ಮತವನ್ನು ಜಿಯೋ ಆ್ಯಪಲ್ಲಿ ಅವ್ರಿಗೆ ಮತ ನೀಡಿ ಅವ್ರನ್ನ ಅತ್ಯಂತ ಈಗ ಮತಗಳಿಂದ ವಿಜಯಶಾಲಿಗಳನ್ನಾಗಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ತಾಲೂಕಲ್ಲಿ ಇಲ್ಲಾಂದರೆ ನಮ್ಮ ಅತ್ತಿಬೆಲೆನಲ್ಲಾದರೂ ಸಹ ಅವ್ರ ಮುಖಾಂತರ ಒಂದು ಒಳ್ಳೆ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡೋದಕ್ಕೆ ನಾವು ರೈತ ಬಾಂಧವರು ಈ ದಿನ ನಮ್ಮ ಅತ್ತಿಬೆಲೆ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರು ಹಾಗೂ ನಾನು ಸಹ ಅಧ್ಯಕ್ಷನಾಗಿದ್ದೀನಿ. ನಾವೇ ಹೋಗಿ ಅವ್ರನ್ನ ಕರೆದು ಅವ್ರ ಮುಖಾಂತರ ಒಂದು ಸರ್ ಒಳ್ಳೆ ಕಾರ್ಯಕ್ರಮ ಕೊಡಿ ಅಂತೇಳಿ ನಾವೇ ಕೇಳ್ತೀವಿ.
ಹಾಗೂ ನಮಗೆ ಸಹಕಾರ ಕೊಡ್ತಾ ಇರುವ ಗಡಿನಾಡು ಸಂಸ್ಥಾಪಕ ಅಧ್ಯಕ್ಷ ಸೋನಣ್ಣವರು, ಅಂಬೇಡ್ಕರ್ ಯುವ ಸೇನೆ ಅಧ್ಯಕ್ಷ ಮುನ್ರಾಜಣ್ಣವರು, ಡಿ ಬಾಸ್ ಎಲ್ಲ ಯುವಕರು, ಡಿ ಬಾಸು ಯುವಕರು ಹಾಗೂ ಚೆನ್ನಕೇಶ್ವರ ಸ್ವಾಮಿ ಸೇವಾ ಸಮಿತಿ ಹುಡುಗರು ಎಲ್ಲರೂ ಸಹ ಈ ಒಂದು ಈ ಕಾರ್ಯಕ್ರಮದಲ್ಲಿ ತುಂಬ ನಮಗೆ ಬಂದು ಸಪೋರ್ಟ್ ಮಾಡಿದ್ದಾರೆ. ಈ ಎಲ್ಲ ಅದೇ ರೀತಿ ಎಲ್ಲ ಯುವಕರು ಎಲ್ಲರೂ ಸಹ ವೋಟ್ ನೀಡುವ ಮುಖಾಂತರ ಅವ್ರನ್ನ ಅತ್ಯಧಿಕ ಮತಗಳಲ್ಲಿ ಜಯಶೀಲರನ್ನು ಮಾಡಿದ್ರೆ ನಿಜವಾಗ್ಲೂ ಆನೇಕಲ್ ತಾಲೂಕಲ್ಲಿ ಒಳ್ಳೆಯ ಕಾರ್ಯಕ್ರಮ ಮಾಡಿಸ್ತೀವಿ ಅಂತೇಳಿ ನಾನು ಈ ಸಮಯದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ಆನೇಕಲ್ ತಾಲೂಕು ಜನತೆಗೆ ಗಣರಾಜ್ಯೋತ್ಸವ ಶುಭಾಶಯಗಳು. ನಾವು ವರ್ತೂರು ಸಂತೋಷ್ ಅವರಿಗೆ ವೋಟ್ ಮಾಡಬೇ ಮಾಡೋ ಮೂಲಕ ಎಲ್ಲರಿಗೂ ನಾವು ಮಾಡ್ತಾಯಿದ್ದೀವಿ.
ಅತ್ತಿಬೆಲೆ ಹಾಲು ಉತ್ಪಾದಕರ ಸಂಘದಲ್ಲಿ ನಿರ್ದೇಶಕನಾಗಿದ್ದೀನಿ. ನಾವು ವರ್ತೂರು ಸಂತೋಷ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ನಮ್ಮ ಹಳ್ಳಿಕಾರ ರೈತರಾದಂಥ ಸಂತೋಷ್ ಅವರು ಗೆಲ್ಲಬೇಕು ಅಂತೇಳಿ ನಾವು ಆಶಿಸ್ತೇವೆ. ನಾವು ಎಲ್ಲ ಜನತೆಯಲ್ಲೂ, ಆನೇಕಲ್ ತಾಲೂಕಿನ ಜನತೆಯಲ್ಲಿ ಕೇಳ್ಕೊಳ್ಳೋದು, ಹಳ್ಳಿಕಾರ ರೈತರಾದಂಥ ಸಂತೋಷ್ ಅವರಿಗೆ ವೋಟ್ ಮಾಡಿ ಜಯಶೀಲರನ್ನಾಗಿ ಮಾಡಬೇಕಂತ ಕೇಳ್ಕೊಳ್ತೀನಿ ಸರ್.